ಕೊಡಗು ಭಾಗದಲ್ಲಿ ಪ್ರಮುಖವಾಗಿ ಅರಣ್ಯ ಇಲಾಖೆ ಆಯಿತು, ರಾಜ್ಯ ಸರ್ಕಾರ ಒಂದಷ್ಟು ನಿಯಮಗಳನ್ನ ಜೊತೆಗೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಬಂದಿದ್ದಾರೆ ಈ ಕಾಡು ಪ್ರಾಣಿಗಳ ಹಾವಳಿಯನ್ನ ತಪ್ಪಿಸ್ಬೇಕು ಅಂತ. ಬಟ್ ಅದು ವರ್ಕೌಟ್ ಆಗಿದೆಯಾ ಅಂದ್ರೆ ಇಲ್ಲ ಅನ್ನುವಂತಹ ಉತ್ತರ ಸಿಗುತ್ತೆ. ರೈಲ್ವೆ ಕಂಬಿ ಅಳವಡಿಸಿದ್ರು ಕೂಡ ಕಾಡಾನೆಗಳು ಹೋಗೋದಕ್ಕೆ ದಾರಿ ಇದೆಯಂತೆ. ಕೇವಲ ಒಂದು ವರ್ಷದಲ್ಲೇ ನೆಲ ಕಚ್ಬಿಟ್ಟಿದೆ ಸೋಲಾರ್ ಫೆನ್ಸ್. ಇಷ್ಟೆಲ್ಲ ಆದ್ರೂ ಕೂಡ ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ. ಬರೀ ಕ್ರಮ ಕೈಗೊಂಡಿದ್ದೀವಿ ಅಂತ ತೋರಿಕೆಗೆ ನೀವು ತೋರ್ಸೋದಕ್ಕೆ ಹೋದ್ರೆ ಅದರಿಂದ ಏನಾದ್ರೂ ಎಫೆಕ್ಟ್ ಆಗ್ತಾ ಇದೆಯಾ, ಸಮಸ್ಯೆಗಳು ನಿವಾರಣೆ ಆಗಿದೆಯಾ ಅಂದ್ರೆ ಇಲ್ಲ. ಅಟ್ಲೀಸ್ಟ್ ಮತ್ತೇನಾದ್ರೂ ಕ್ರಮಗಳನ್ನ ಕೈಗೊಳ್ಬೇಕಲ್ಲ. ಅರಣ್ಯ ಇಲಾಖೆ ಸೈಲೆಂಟ್ ಆಗ್ಬಿಟ್ಟಿದೆ ಈ ವಿಷಯದಲ್ಲಿ. ಅರಣ್ಯ ಅಧಿಕಾರಿಗಳ ವಿರುದ್ಧ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ನೋಡಿ, ಬರೀ ಕಾಡು ಪ್ರಾಣಿಗಳ ಅಥವಾ ಮಾನವ ಸಂಘರ್ಷ ಅನ್ನೋದಕ್ಕಿಂತ ಆ ಭಾಗದ ಈ ಜಮೀನುಗಳಲ್ಲೂ ಬೆಳೆದಿರುವಂತಹ ಬೆಳೆ ಹಾನಿ ಆಗುತ್ತೆ. ವರ್ಷ ಪೂರ್ತಿ ಕಷ್ಟಪಟ್ಟಿರ್ತೀವಿ, ಕಾಡು ಪ್ರಾಣಿಗಳ ಹಾವಳಿಯಿಂದ ಇಷ್ಟೆಲ್ಲ ನಾಶ ಆಗ ಹೋದ್ರೆ ಇದ್ದೂ ಕೂಡ ಸತ್ತಂತೆ ನಾವು, ಜೀವನ ನಾಶ ಆಗ್ತಾ ಇದೆ ಅನ್ನುವಂತಹ ಪ್ರಮುಖ ಆಕ್ರೋಶ ಆ ಭಾಗದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ.
ಕೊಡಗು ಜಿಲ್ಲೆಯಲ್ಲಿ ಆನೆಗಳು ನಡೆದೇ ದಾರಿ ಎಂಬಂತಾಗಿದೆ. ಇದರಿಂದ ಗ್ರಾಮಸ್ಥರು ತೀವ್ರ ಆತಂಕದಲ್ಲಿದ್ದಾರೆ. ಅಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿದರು. ಅದನ್ನು ಮುರಿದು ಆನೆಗಳು ಗ್ರಾಮಗಳಿಗೆ ಲಗ್ಗೆ ಇಡ್ತಿರುವಂಥದ್ದು. ನಾವೀಗ ಇಲ್ಲಿ ಕುಶಾಲನಗರ ತಾಲೂಕಿನ ಅತ್ತೂರು ಗ್ರಾಮದಲ್ಲಿದ್ದೇವೆ. ಅತ್ತೂರು ಗ್ರಾಮದ ಸಮೀಪ ಆನೆಕಾಡು ಅರಣ್ಯ ಇದೆ. ಇಲ್ಲಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಮುರಿದಿರುವಂಥ ನೋಡ್ಬೋದು ಯಾವ ರೀತಿ ಅಂತ ಹೇಳಿ. ಇದು ಕಳೆದ 6 ತಿಂಗಳ ಹಿಂದೆ ನಿರ್ಮಾಣ ಮಾಡಿರುವಂಥ ರೈಲ್ವೆ ಬ್ಯಾರಿಕೇಡ್ ಇದು. ಅಂದರೆ ಸುಮಾರು ಒಂದು 5.5 ಕಿಲೋಮೀಟರ್ 7 ಕೋಟಿ ವೆಚ್ಚದಲ್ಲಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂಥದ್ದು. ಇದನ್ನು ಮುರಿದು ಆನೆಗಳು ಒಳಗೆ ಹೋಗಿರುವಂಥದ್ದು. ಇಲ್ಲಿ ನೋಡಿ, ನಿಮಗೆ ಕಾಣ್ಬೋದು ಇಲ್ಲಿ ಯಾವ ರೀತಿ ಒಳಗೆ ಹೋಗಿದೆ ಅಂತೇಳಿ. ಸಂಪೂರ್ಣವಾಗಿ ಈ ರೈಲ್ವೆ ಕಂಬಿ ಏನಿದೆ ಇದನ್ನು ಇಲ್ಲಿ ಮುರಿದಿದೆ. ಇನ್ನು ತೋರಿಸ್ತೇನೆ, ಇಲ್ಲಿ ಮುರಿದು ಆನೆಗಳು ಈ ರೀತಿ ಮುರಿದು ಹೋಗಿರುವಂಥದ್ದು. ಇದು ಒಂದು ವಿಚಾರ. ಆದರೆ ಮತ್ತೊಂದು ಕಡೆಯಲ್ಲಿ ಕೆಳಗಡೆ ಕಲ್ಲು ಇದೆ ಅಂತ ಹೇಳಿ ಒಂದು ಅಷ್ಟು ಉದ್ದ ಮಾಡಲೇ ಇಲ್ಲ, ರೈಲ್ವೆ ಕಂಬಿ ಅಳವಡಿಕೆ ಮಾಡೇ ಇಲ್ಲ, ಹಾಗೆ ಬಿಟ್ಟಿದ್ದಾರೆ. ಅದರ ಒಳಗೆ ಆನೆಗಳು ಬರ್ತವೆ. ಅದರಿಂದ ಇಷ್ಟೆಲ್ಲ ಖರ್ಚು ಮಾಡಿ ಮಾಡುವಂಥ ಉದ್ದೇಶ ಏನು ಅಂತ ಹೇಳುವಂಥದ್ದು ಕೂಡ ಗ್ರಾಮಸ್ಥರ ಆರೋಪ ಇದೆ. ಅಲ್ಲಿ ಕೂಡ ಅಳವಡಿಕೆ ಮಾಡಬೇಕು. ಇನ್ನೊಂದು ಗಂಭೀರ ವಿಚಾರ ಅಂತ ಹೇಳಿದ್ರೆ, ಈ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆಗಿದೆ, ನೂರಾರು ಬೋಲ್ಟ್ ನೆಟ್ಗಳು ಕಾಣ್ತಾ ಇಲ್ಲ. ಇಲ್ಲಿ ಬೋಲ್ಟ್ ನೆಟ್ ಇಲ್ಲಿ ನೋಡ್ಬೋದು ಯಾವ ರೀತಿ ಅಂತೇಳಿ ಈ ರೀತಿ ಕಾಣ್ತಾ ಇದೆ. ಇಲ್ಲಿ ಬೋಲ್ಟ್ ನೆಟ್ ಹಾಕಿಲ್ಲ ಅಂತ ಹೇಳುವಂಥದ್ದು ಒಂದು ಆರೋಪ ಕೂಡ ಇದೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುವಂಥದ್ದು ಬೋಲ್ಟ್ ನೆಟ್ ಹಾಕಲಾಗಿದೆ, ಆದರೆ ಅದನ್ನು ಕಳವು ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಕಾಡು ಪ್ರಾಣಿಗಳ ಒಂದು ಕಾಟ ಇದೆ, ಇಲ್ಲಿ ಬಂದು ಯಾರು ಇದನ್ನು ಕಳವು ಮಾಡ್ತಾರೆ ಅಂತ ಹೇಳುವಂಥ ಆರೋಪ ಕೂಡ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಅದು ಹಾಕಿದಾರೋ ಹಾಕಿಲ್ವೋ ಅಂತ ಅದು ಅದರ ಬಗ್ಗೆ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಒಟ್ಟಾರೆ ನೂರಾರು ಬೋಲ್ಟ್ ನೆಟ್ಗಳಿಲ್ಲ, ಅದರಿಂದ ಆನೆಗಳು ಅದು ಮುರಿಲಿಕ್ಕೆ ಮತ್ತಷ್ಟು ಸುಲಭ ಆಗುತ್ತೆ. ಒಟ್ಟಾರೆ ಗ್ರಾಮಸ್ಥರು ಹೇಳುವಂಥದ್ದು ಆದಷ್ಟು ಬೇಗ ತುರ್ತು ಕ್ರಮ ವಹಿಸಿ ಈ ಕಾಡಾನೆಗಳು ಕಾಡಿನಿಂದ ನಾಡಿಗೆ ಬರುವಂತೆ ಕ್ರಮ ವಹಿಸಿ ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು.
ಕೊಡಗು ಭಾಗದಲ್ಲಿ ಪ್ರಮುಖವಾಗಿ ಅರಣ್ಯ ಇಲಾಖೆ ಆಯಿತು, ರಾಜ್ಯ ಸರ್ಕಾರ ಒಂದಷ್ಟು ನಿಯಮಗಳನ್ನ ಜೊತೆಗೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಬಂದಿದ್ದಾರೆ ಈ ಕಾಡು ಪ್ರಾಣಿಗಳ ಹಾವಳಿಯನ್ನ ತಪ್ಪಿಸಬೇಕು ಅಂತ. ಬಟ್ ಅದು ವರ್ಕೌಟ್ ಆಗಿದೆಯಾ ಅಂದ್ರೆ ಇಲ್ಲ ಅನ್ನುವಂತಹ ಉತ್ತರ ಸಿಗುತ್ತೆ. ರೈಲ್ವೆ ಕಂಬಿ ಅಳವಡಿಸಿದ್ರು ಕೂಡ ಕಾಡಾನೆಗಳು ಹೋಗೋದಕ್ಕೆ ದಾರಿ ಇದೆಯಂತೆ. ಕೇವಲ ಒಂದು ವರ್ಷದಲ್ಲೇ ನೆಲ ಕಚ್ಬಿಟ್ಟಿದೆ ಸೋಲಾರ್ ಫೆನ್ಸ್. ಇಷ್ಟೆಲ್ಲ ಆದ್ರೂ ಕೂಡ ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ. ಬರೀ ಕ್ರಮ ಕೈಗೊಂಡಿದ್ದೀವಿ ಅಂತ ತೋರಿಕೆಗೆ ನೀವು ತೋರ್ಸೋದಕ್ಕೆ ಹೋದ್ರೆ ಅದರಿಂದ ಏನಾದ್ರೂ ಎಫೆಕ್ಟ್ ಆಗ್ತಾ ಇದೆಯಾ, ಸಮಸ್ಯೆಗಳು ನಿವಾರಣೆ ಆಗಿದೆಯಾ ಅಂದ್ರೆ ಇಲ್ಲ. ಅಟ್ಲೀಸ್ಟ್ ಮತ್ತೇನಾದ್ರೂ ಕ್ರಮಗಳನ್ನ ಕೈಗೊಳ್ಬೇಕಲ್ಲ. ಅರಣ್ಯ ಇಲಾಖೆ ಸೈಲೆಂಟ್ ಆಗ್ಬಿಟ್ಟಿದೆ ಈ ವಿಷಯದಲ್ಲಿ. ಅರಣ್ಯ ಅಧಿಕಾರಿಗಳ ವಿರುದ್ಧ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ನೋಡಿ, ಬರೀ ಕಾಡು ಪ್ರಾಣಿಗಳ ಅಥವಾ ಮಾನವ ಸಂಘರ್ಷ ಅನ್ನೋದಕ್ಕಿಂತ ಆ ಭಾಗದ ಈ ಜಮೀನುಗಳಲ್ಲೂ ಬೆಳೆದಿರುವಂತಹ ಬೆಳೆ ಹಾನಿ ಆಗುತ್ತೆ. ವರ್ಷ ಪೂರ್ತಿ ಕಷ್ಟಪಟ್ಟಿರ್ತೀವಿ, ಕಾಡು ಪ್ರಾಣಿಗಳ ಹಾವಳಿಯಿಂದ ಇಷ್ಟೆಲ್ಲ ನಾಶ ಆಗ ಹೋದ್ರೆ ಇದ್ದೂ ಕೂಡ ಸತ್ತಂತೆ ನಾವು, ಜೀವನ ನಾಶ ಆಗ್ತಾ ಇದೆ ಅನ್ನುವಂತಹ ಪ್ರಮುಖ ಆಕ್ರೋಶ ಆ ಭಾಗದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ.
ಕೊಡಗು ಜಿಲ್ಲೆಯಲ್ಲಿ ಆನೆಗಳು ನಡೆದದೇ ದಾರಿ ಎಂಬಂತಾಗಿದೆ. ಇದರಿಂದ ಗ್ರಾಮಸ್ಥರು ತೀವ್ರ ಆತಂಕದಲ್ಲಿದ್ದಾರೆ. ಅಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿದರು. ಅದನ್ನು ಮುರಿದು ಆನೆಗಳು ಗ್ರಾಮಗಳಿಗೆ ಲಗ್ಗೆ ಇಡ್ತಿರುವಂಥದ್ದು. ನಾವೀಗ ಇಲ್ಲಿ ಕುಶಾಲನಗರ ತಾಲೂಕಿನ ಹತ್ತೂರು ಗ್ರಾಮದಲ್ಲಿದ್ದೇವೆ. ಹತ್ತೂರು ಗ್ರಾಮದ ಸಮೀಪ ಆನೆಕಾಡು ಅರಣ್ಯ ಇದೆ. ಇಲ್ಲಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಮುರಿದಿರುವಂಥ ನೋಡ್ಬೋದು ಯಾವ ರೀತಿ ಅಂತ ಹೇಳಿ. ಇದು ಕಳೆದ 6 ತಿಂಗಳ ಹಿಂದೆ ನಿರ್ಮಾಣ ಮಾಡಿರುವಂಥ ರೈಲ್ವೆ ಬ್ಯಾರಿಕೇಡ್ ಇದು. ಅಂದರೆ ಸುಮಾರು ಒಂದು 5.5 ಕಿಲೋಮೀಟರ್ 7 ಕೋಟಿ ವೆಚ್ಚದಲ್ಲಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂಥದ್ದು. ಇದನ್ನು ಮುರಿದು ಆನೆಗಳು ಒಳಗೆ ಹೋಗಿರುವಂಥದ್ದು. ಇದು ನೋಡಿ, ನಿಮಗೆ ಕಾಣ್ಬೋದು ಇಲ್ಲಿ ಯಾವ ರೀತಿ ಒಳಗೆ ಹೋಗಿದೆ ಅಂತೇಳಿ. ಸಂಪೂರ್ಣವಾಗಿ ಈ ರೈಲ್ವೆ ಕಂಬಿ ಏನಿದೆ ಇದನ್ನು ಇಲ್ಲಿ ಮುರಿದಿದೆ. ಇನ್ನು ತೋರಿಸ್ತೇನೆ, ಇಲ್ಲಿ ಮುರಿದು ಆನೆಗಳು ಈ ರೀತಿ ಮುರಿದು ಹೋಗಿರುವಂಥದ್ದು. ಇದು ಒಂದು ವಿಚಾರ. ಆದರೆ ಮತ್ತೊಂದು ಕಡೆಯಲ್ಲಿ ಕೆಳಗಡೆ ಕಲ್ಲು ಇದೆ ಅಂತ ಹೇಳಿ ಒಂದು ಅಷ್ಟು ಉದ್ದ ಮಾಡಲೇ ಇಲ್ಲ, ರೈಲ್ವೆ ಕಂಬಿ ಅಳವಡಿಕೆ ಮಾಡೇ ಇಲ್ಲ, ಹಾಗೆ ಬಿಟ್ಟಿದ್ದಾರೆ. ಅದರ ಒಳಗೆ ಆನೆಗಳು ಬರ್ತವೆ. ಅದರಿಂದ ಇಷ್ಟೆಲ್ಲ ಖರ್ಚು ಮಾಡಿ ಮಾಡುವಂಥ ಉದ್ದೇಶ ಏನು ಅಂತ ಹೇಳುವಂಥದ್ದು ಕೂಡ ಗ್ರಾಮಸ್ಥರ ಆರೋಪ ಇದೆ. ಅಲ್ಲಿ ಕೂಡ ಅಳವಡಿಕೆ ಮಾಡಬೇಕು. ಇನ್ನೊಂದು ಗಂಭೀರ ವಿಚಾರ ಅಂತ ಹೇಳಿದ್ರೆ, ಈ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆಗಿದೆ, ನೂರಾರು ಬೋಲ್ಟ್ ನೆಟ್ಗಳು ಕಾಣ್ತಾ ಇಲ್ಲ. ಇಲ್ಲಿ ಬೋಲ್ಟ್ ನೆಟ್ ಇಲ್ಲಿ ನೋಡ್ಬೋದು ಯಾವ ರೀತಿ ಅಂತೇಳಿ ಈ ರೀತಿ ಕಾಣ್ತಾ ಇದೆ. ಇಲ್ಲಿ ಬೋಲ್ಟ್ ನೆಟ್ ಹಾಕಿಲ್ಲ ಅಂತ ಹೇಳುವಂಥದ್ದು ಒಂದು ಆರೋಪ ಕೂಡ ಇದೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುವಂಥದ್ದು ಬೋಲ್ಟ್ ನೆಟ್ ಹಾಕಲಾಗಿದೆ, ಆದರೆ ಅದನ್ನು ಕಳವು ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಆದರೆ ಇಲ್ಲಿ ಸಾಕಷ್ಟು ಕಾಡು ಪ್ರಾಣಿಗಳ ಒಂದು ಕಾಟ ಇದೆ, ಇಲ್ಲಿ ಬಂದು ಯಾರು ಇದನ್ನು ಕಳವು ಮಾಡ್ತಾರೆ ಅಂತ ಹೇಳುವಂಥ ಆರೋಪ ಕೂಡ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಅದು ಹಾಕಿದಾರೋ ಹಾಕಿಲ್ವೋ ಅಂತ ಅದು ಅದರ ಬಗ್ಗೆ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಒಟ್ಟಾರೆ ನೂರಾರು ಬೋಲ್ಟ್ ನೆಟ್ಗಳಿಲ್ಲ, ಅದರಿಂದ ಆನೆಗಳು ಅದು ಮುರಿಲಿಕ್ಕೆ ಮತ್ತಷ್ಟು ಸುಲಭ ಆಗುತ್ತೆ. ಒಟ್ಟಾರೆ ಗ್ರಾಮಸ್ಥರು ಹೇಳುವಂಥದ್ದು ಆದಷ್ಟು ಬೇಗ ತುರ್ತು ಕ್ರಮ ವಹಿಸಿ ಈ ಕಾಡಾನೆಗಳು ಕಾಡಿನಿಂದ ನಾಡಿಗೆ ಬರಂತೆ ಕ್ರಮ ವಹಿಸಿ ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಕೊಡಗು ಭಾಗದಲ್ಲಿ ಪ್ರಮುಖವಾಗಿ ಅರಣ್ಯ ಇಲಾಖೆ ಆಯಿತು, ರಾಜ್ಯ ಸರ್ಕಾರ ಒಂದಷ್ಟು ನಿಯಮಗಳನ್ನ ಜೊತೆಗೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಬಂದಿದ್ದಾರೆ ಈ ಕಾಡು ಪ್ರಾಣಿಗಳ ಹಾವಳಿಯನ್ನ ತಪ್ಪಿಸಬೇಕು ಅಂತ. ಬಟ್ ಅದು ವರ್ಕೌಟ್ ಆಗಿದೆಯಾ ಅಂದ್ರೆ ಇಲ್ಲ ಅನ್ನುವಂತಹ ಉತ್ತರ ಸಿಗುತ್ತೆ. ರೈಲ್ವೆ ಕಂಬಿ ಅಳವಡಿಸಿದ್ರು ಕೂಡ ಕಾಡಾನೆಗಳು ಹೋಗೋದಕ್ಕೆ ದಾರಿ ಇದೆಯಂತೆ. ಕೇವಲ ಒಂದು ವರ್ಷದಲ್ಲೇ ನೆಲ ಕಚ್ಬಿಟ್ಟಿದೆ ಸೋಲಾರ್ ಫೆನ್ಸ್. ಇಷ್ಟೆಲ್ಲ ಆದ್ರೂ ಕೂಡ ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ. ಬರೀ ಕ್ರಮ ಕೈಗೊಂಡಿದ್ದೀವಿ ಅಂತ ತೋರಿಕೆಗೆ ನೀವು ತೋರ್ಸೋದಕ್ಕೆ ಹೋದ್ರೆ ಅದರಿಂದ ಏನಾದ್ರೂ ಎಫೆಕ್ಟ್ ಆಗ್ತಾ ಇದೆಯಾ, ಸಮಸ್ಯೆಗಳು ನಿವಾರಣೆ ಆಗಿದೆಯಾ ಅಂದ್ರೆ ಇಲ್ಲ. ಅಟ್ಲೀಸ್ಟ್ ಮತ್ತೇನಾದ್ರೂ ಕ್ರಮಗಳನ್ನ ಕೈಗೊಳ್ಬೇಕಲ್ಲ. ಅರಣ್ಯ ಇಲಾಖೆ ಸೈಲೆಂಟ್ ಆಗ್ಬಿಟ್ಟಿದೆ ಈ ವಿಷಯದಲ್ಲಿ. ಅರಣ್ಯ ಅಧಿಕಾರಿಗಳ ವಿರುದ್ಧ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ನೋಡಿ, ಬರೀ ಕಾಡು ಪ್ರಾಣಿಗಳ ಅಥವಾ ಮಾನವ ಸಂಘರ್ಷ ಅನ್ನೋದಕ್ಕಿಂತ ಆ ಭಾಗದ ಈ ಜಮೀನುಗಳಲ್ಲೂ ಬೆಳೆದಿರುವಂತಹ ಬೆಳೆ ಹಾನಿ ಆಗುತ್ತೆ. ವರ್ಷ ಪೂರ್ತಿ ಕಷ್ಟಪಟ್ಟಿರ್ತೀವಿ, ಕಾಡು ಪ್ರಾಣಿಗಳ ಹಾವಳಿಯಿಂದ ಇಷ್ಟೆಲ್ಲ ನಾಶ ಆಗ ಹೋದ್ರೆ ಇದ್ದೂ ಕೂಡ ಸತ್ತಂತೆ ನಾವು, ಜೀವನ ನಾಶ ಆಗ್ತಾ ಇದೆ ಅನ್ನುವಂತಹ ಪ್ರಮುಖ ಆಕ್ರೋಶ ಆ ಭಾಗದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ.
ಕೊಡಗು ಜಿಲ್ಲೆಯಲ್ಲಿ ಆನೆಗಳು ನಡೆದದೇ ದಾರಿ ಎಂಬಂತಾಗಿದೆ. ಇದರಿಂದ ಗ್ರಾಮಸ್ಥರು ತೀವ್ರ ಆತಂಕದಲ್ಲಿದ್ದಾರೆ. ಅಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿದರು. ಅದನ್ನು ಮುರಿದು ಆನೆಗಳು ಗ್ರಾಮಗಳಿಗೆ ಲಗ್ಗೆ ಇಡ್ತಿರುವಂಥದ್ದು. ನಾವೀಗ ಇಲ್ಲಿ ಕುಶಾಲನಗರ ತಾಲೂಕಿನ ಹತ್ತೂರು ಗ್ರಾಮದಲ್ಲಿದ್ದೇವೆ. ಹತ್ತೂರು ಗ್ರಾಮದ ಸಮೀಪ ಆನೆಕಾಡು ಅರಣ್ಯ ಇದೆ. ಇಲ್ಲಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಮುರಿದಿರುವಂಥ ನೋಡ್ಬೋದು ಯಾವ ರೀತಿ ಅಂತ ಹೇಳಿ. ಇದು ಕಳೆದ 6 ತಿಂಗಳ ಹಿಂದೆ ನಿರ್ಮಾಣ ಮಾಡಿರುವಂಥ ರೈಲ್ವೆ ಬ್ಯಾರಿಕೇಡ್ ಇದು. ಅಂದರೆ ಸುಮಾರು ಒಂದು 5.5 ಕಿಲೋಮೀಟರ್ 7 ಕೋಟಿ ವೆಚ್ಚದಲ್ಲಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂಥದ್ದು. ಇದನ್ನು ಮುರಿದು ಆನೆಗಳು ಒಳಗೆ ಹೋಗಿರುವಂಥದ್ದು. ಇದು ನೋಡಿ, ನಿಮಗೆ ಕಾಣ್ಬೋದು ಇಲ್ಲಿ ಯಾವ ರೀತಿ ಒಳಗೆ ಹೋಗಿದೆ ಅಂತೇಳಿ. ಸಂಪೂರ್ಣವಾಗಿ ಈ ರೈಲ್ವೆ ಕಂಬಿ ಏನಿದೆ ಇದನ್ನು ಇಲ್ಲಿ ಮುರಿದಿದೆ. ಇನ್ನು ತೋರಿಸ್ತೇನೆ, ಇಲ್ಲಿ ಮುರಿದು ಆನೆಗಳು ಈ ರೀತಿ ಮುರಿದು ಹೋಗಿರುವಂಥದ್ದು. ಇದು ಒಂದು ವಿಚಾರ. ಆದರೆ ಮತ್ತೊಂದು ಕಡೆಯಲ್ಲಿ ಕೆಳಗಡೆ ಕಲ್ಲು ಇದೆ ಅಂತ ಹೇಳಿ ಒಂದು ಅಷ್ಟು ಉದ್ದ ಮಾಡಲೇ ಇಲ್ಲ, ರೈಲ್ವೆ ಕಂಬಿ ಅಳವಡಿಕೆ ಮಾಡೇ ಇಲ್ಲ, ಹಾಗೆ ಬಿಟ್ಟಿದ್ದಾರೆ. ಅದರ ಒಳಗೆ ಆನೆಗಳು ಬರ್ತವೆ. ಅದರಿಂದ ಇಷ್ಟೆಲ್ಲ ಖರ್ಚು ಮಾಡಿ ಮಾಡುವಂಥ ಉದ್ದೇಶ ಏನು ಅಂತ ಹೇಳುವಂಥದ್ದು ಕೂಡ ಗ್ರಾಮಸ್ಥರ ಆರೋಪ ಇದೆ. ಅಲ್ಲಿ ಕೂಡ ಅಳವಡಿಕೆ ಮಾಡಬೇಕು. ಇನ್ನೊಂದು ಗಂಭೀರ ವಿಚಾರ ಅಂತ ಹೇಳಿದ್ರೆ, ಈ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆಗಿದೆ, ನೂರಾರು ಬೋಲ್ಟ್ ನೆಟ್ಗಳು ಕಾಣ್ತಾ ಇಲ್ಲ. ಇಲ್ಲಿ ಬೋಲ್ಟ್ ನೆಟ್ ಇಲ್ಲಿ ನೋಡ್ಬೋದು ಯಾವ ರೀತಿ ಅಂತೇಳಿ ಈ ರೀತಿ ಕಾಣ್ತಾ ಇದೆ. ಇಲ್ಲಿ ಬೋಲ್ಟ್ ನೆಟ್ ಹಾಕಿಲ್ಲ ಅಂತ ಹೇಳುವಂಥದ್ದು ಒಂದು ಆರೋಪ ಕೂಡ ಇದೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುವಂಥದ್ದು ಬೋಲ್ಟ್ ನೆಟ್